ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರದ ವತಿಯಿಂದ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ನೋಡೋದಾದರೆ, ಸಂಸ್ಥೆಯ ಹೆಸರು ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಅಂತ ಹೇಳಿ. ಹುದ್ದೆಗಳ ಸಂಖ್ಯೆ ನಾನ್ನೂರು. ಉದ್ಯೋಗ ಸ್ಥಳ ಅಖಿಲ ಭಾರತ. ಹುದ್ದೆಯ ಹೆಸರು ಸ್ಥಳೀಯ ಬ್ಯಾಂಕ್ ಅಧಿಕಾರಿ, ಇಂಗ್ಲಿಷಲ್ಲಿ ಹೇಳೋದಾದ್ರೆ ಲೋಕಲ್ ಬ್ಯಾಂಕ್ ಆಫೀಸರ್. ವಿದ್ಯಾ ಅರ್ಹತೆಗಳು ಸ್ನಾತಕೋತ್ತರ ಪದವಿ. ಅದು ಸ್ನಾತಕೋತ್ತರ ಪದವಿಯಲ್ಲ, ಅಲ್ಲಿ ತಪ್ಪಾಗಿದೆ, ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ಇನ್ನು ವೇತನದ ಬಗ್ಗೆ ನೋಡೋದಾದ್ರೆ, ಮಾಸಿಕ ವೇತನ ನಲವತ್ತ ಎಂಟು ಸಾವಿರದ ನಾನ್ನೂರ ಎಂಬತ್ತರಿಂದ ಎಂಬತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿವರೆಗೆ ಇರುತ್ತೆ. ಇನ್ನು ಯಾವ ಯಾವ ರಾಜ್ಯದಲ್ಲಿ ಎಷ್ಟು ಹುದ್ದೆಗಳಿದೆ ಅಂತ ನೋಡೋದಾದ್ರೆ, ತಮಿಳುನಾಡಲ್ಲಿ ಇನ್ನೂರ ಅರವತ್ತು, ಒಡಿಶಾ ಹತ್ತು, ಪಂಜಾಬ್ ಇಪ್ಪತ್ತೊಂದು, ಪಶ್ಚಿಮ ಬಂಗಾಳ ಮೂವತ್ತ್ನಾಲ್ಕು, ಗುಜರಾತ್ ಮೂವತ್ತು, ಮಹಾರಾಷ್ಟ್ರ ನಲವತ್ತ ಐದು. ಆ ತಿಂಗಳುಗಳು ಅನ್ನೋದು ತಪ್ಪಾಗಿ ಬಂದಿದೆ. ಇನ್ನು ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದ್ರೆ, ವಯಸ್ಸಿನ ಮಿತಿ ಕನಿಷ್ಠ ವಯಸ್ಸು ಇಪ್ಪತ್ತು, ಗರಿಷ್ಠ ವಯಸ್ಸು ಮೂವತ್ತು. ವಯೋಮಿತಿ ಸಡಿಲಿಕೆಯ ಬಗ್ಗೆ ನೋಡೋದಾದ್ರೆ, O B C, N C L ಅಂದರೆ ನಾನ್ ಕ್ರೀಮಿ ಲೇಯರ್ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಪಿ ಡಬ್ಲ್ಯೂ ಬಿ ಡಿ ಅಭ್ಯರ್ಥಿಗಳಿಗೆ ಅಂದರೆ ಅಂಗವಿಕಲ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ಇರುತ್ತೆ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ, ಎಸ್ ಸಿ ಎಸ್ ಟಿ ಅಂಗವಿಕಲ ಅಭ್ಯರ್ಥಿಗಳಿಗೆ ನೂರ ಎಪ್ಪತ್ತ ಐದು, ಸಾಮಾನ್ಯ E W S O B C ಅಭ್ಯರ್ಥಿಗಳಿಗೆ ಎಂಟುನೂರ ಐವತ್ತು ರೂಪಾಯಿ ಫೀಸ್ ಇರುತ್ತೆ. ಆಯ್ಕೆ ಪ್ರಕ್ರಿಯೆ ಬಗ್ಗೆ ನೋಡೋದಾದ್ರೆ, ಆನ್ಲೈನ್ ಪರೀಕ್ಷೆ, ಭಾಷಾ ಪ್ರಾವೀಣ್ಯತೆಯ ಪರೀಕ್ಷೆ, ವೈಯಕ್ತಿಕ ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಇನ್ನು ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಹನ್ನೆರಡು ಮೇ ಎರಡು ಸಾವಿರದ ಇಪ್ಪತ್ತ ಐದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೂವತ್ತೊಂದು ಮೇ ಎರಡು ಸಾವಿರದ ಇಪ್ಪತ್ತ ಐದು. ಅಧಿಕೃತ ವೆಬ್ಸೈಟ್ ನೋಡೋದಾದ್ರೆ I O B dot in. ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್, ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಆ ಡೈರೆಕ್ಟ್ ಲಿಂಕನ್ನು ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನಾನು ಆರೋ ಮಾರ್ಕ್ ಹಾಕಿದ್ದೀನಲ್ವಾ, ಅದರ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ಪಿ ಡಿ ಎಫ್ನಲ್ಲಿ ನೋಡಬೇಕಾದಂಥ ಮುಖ್ಯವಾದ ವಿವರಗಳು ಈ ಸ್ಕ್ರೀನ್ನಲ್ಲೇ ಕೊಟ್ಟಿರ್ತೀನಿ. ಆಗ ನೀವು ಪಿ ಡಿ ಎಫ್ ನೋಡೋದು ತಪ್ಪುತ್ತೆ. ಸಿಲೆಬಸ್ ಬಗ್ಗೆ ನೋಡೋಣ. ರೀಸನಿಂಗು, ಕಂಪ್ಯೂಟರ್ ಆಪ್ಟಿಟ್ಯೂಡ್ ಮೂವತ್ತು ಕ್ವಶನ್ ಇರುತ್ತೆ ಅರವತ್ತು ಮಾರ್ಕ್ಸಿಗೆ. ಇಂಗ್ಲೀಷ್ ಮತ್ತು ಹಿಂದಿ ಭಾಷೆಯಲ್ಲಿರುತ್ತೆ. ಒಂದು ಗಂಟೆ ಟೈಮ್ ಕೊಡ್ತಾರೆ. ಜನರಲ್ ಎಕಾನಮಿ, ಬ್ಯಾಂಕಿಂಗ್ ಅವೇರ್ನೆಸ್ ನಲ್ವತ್ತು ಕ್ವಶನ್ ಇರುತ್ತೆ, ನಲ್ವತ್ತು ಮಾರ್ಕ್ಸ್ ಇರುತ್ತೆ. ಅದಕ್ಕೆ ಇಂಗ್ಲೀಷು, ಹಿಂದಿ ಭಾಷೆ ಇರುತ್ತೆ, ಮೂವತ್ತು ನಿಮಿಷ ಕೊಡ್ತಾರೆ. ಡಾಟಾ ಅನಾಲಿಸಿಸ್ ಇಂಟರ್ಪ್ರಿಟೇಷನ್ ಮೂವತ್ತು ಕ್ವಶನ್, ಅರವತ್ತು ಮಾರ್ಕ್ಸು, ಒಂದು ಗಂಟೆ ಟೈಮ್ ಇರುತ್ತೆ. ಇಂಗ್ಲೀಷ್ ನಾಲೆಡ್ಜಿಗೆ ನಲ್ವತ್ತು ಕ್ವಶನ್, ನಲ್ವತ್ತು ಮಾರ್ಕ್ಸು, ಅದು ಮೂವತ್ತು ನಿಮಿಷ ಟೈಮ್ ಕೊಡ್ತಾರೆ. ಒಟ್ಟು ಮೂರು ಗಂಟೆ ಎಕ್ಸಾಮು.
ನೂರ ನಲ್ವತ್ತು ಪ್ರಶ್ನೆ ಬರುತ್ತೆ ಇನ್ನೂರು ಮಾರ್ಕ್ಸಿಗೆ. ಟೈಮ್ ಮೂರು ಗಂಟೆ ಇರುತ್ತೆ. ಪ್ರತಿ ಸೆಕ್ಷನಿಗೆ ಅಲ್ಲಿ ಮೇಲೆ ಮೆನ್ಷನ್ ಆಗಿರೋಷ್ಟು ಟೈಮ್ ಕೊಡ್ತಾರೆ. ಈ ಕೆಲವು ಎಕ್ಸಾಮಲ್ಲಿ ಎಲ್ಲ ಸೇರಿಸಿ ಒಂದು ಗಂಟೆ ಕೊಡ್ತಾರಲ್ಲ, ಆ ಥರ ಇಲ್ಲ ಇದರಲ್ಲಿ. ಮೂವತ್ತು ಪರ್ಸೆಂಟ್ ರಿಸರ್ವ್ ಕ್ಯಾಂಡಿಡೇಟ್ಸನ್ನು ಸೆಲೆಕ್ಟ್ ಮಾಡ್ತಾರೆ, ಮೂವತ್ತೈದು ಪರ್ಸೆಂಟು ಅನ್ರಿಸರ್ವ್ಡ್ ಕ್ಯಾಂಡಿಡೇಟನ್ನು ಸೆಲೆಕ್ಟ್ ಮಾಡ್ತಾರೆ. ತಪ್ಪು ಉತ್ತರ ಕೊಟ್ಟರೆ ಝೀರೋ ಪಾಯಿಂಟ್ ಟೂ ಫೈವ್ ಮಾರ್ಕ್ಸನ್ನು ಕಟ್ ಮಾಡ್ತಾರೆ. ಒಂದು ವೇಳೆ ನಿಮಗೆ ಆ ಉತ್ತರ ಗೊತ್ತಿಲ್ಲ ಅಂದರೆ ಅದನ್ನು ಹಾಗೆ ಬಿಟ್ಟರೆ ನಿಮ್ಮ ಮಾರ್ಕ್ಸ್ ಕಟ್ ಆಗಲ್ಲ. ಯಾವುದಾದ್ರೂ ಒಂದು ಗೆಸ್ ಮಾಡಿ ಹಾಕ್ತೀನಂತಿದ್ರೆ zero point two five marks cut ಆಗುತ್ತೆ ಆ ಉತ್ತರ ತಪ್ಪಾಗಿದ್ರೆ. ನಿಮ್ಮ final selection eighty is to twenty ratio ಮೇಲೆ ಸೆಲೆಕ್ಟ್ ಮಾಡ್ತಾರೆ. ಅಂದರೆ ಎಂಬತ್ತು ಪರ್ಸೆಂಟು ಮಾರ್ಕ್ಸ್ ಬೇಸಿಸ್ ಮೇಲೆ, ಇಪ್ಪತ್ತು ಪರ್ಸೆಂಟು ಇಂಟರ್ವ್ಯೂ ಬೇಸಿಸ್ ಮೇಲೆ ಸೆಲೆಕ್ಷನ್ ನಡೆಯುತ್ತೆ. ಅಂಗವೈಕಲ್ಯ ಹೊಂದಿದ ವ್ಯಕ್ತಿಗಳಿಗೆ ಇರುವಂತಹ ಕೆಲವೊಂದು ಮಾರ್ಗಸೂಚಿಗಳು ಈ ಪಿ ಡಿ ಎಫ್ ಅಲ್ಲಿ ಕೊಟ್ಟಿದ್ದಾರೆ. ಅದೇನಂತ ನೋಡೋದಾದ್ರೆ, ಈ ಅಂಗವೈಕಲ್ಯ ಅವರಿಗೆ ಬರೆಯೋಕ್ಕಾಗಿಲ್ಲ ಅಂದ್ರೆ ಅವ್ರು ಇನ್ನೊಬ್ಬರನ್ನ ಅರೇಂಜ್ ಮಾಡ್ಬೋದಲ್ವಾ. ಅವರು ಅವರ ಒಂದು ವಿದ್ಯಾ ಅರ್ಹತೆಗಳು ಇದರಲ್ಲಿ ಸೂಚಿಸಲ್ಪಟ್ಟ ವಿದ್ಯಾ ಅರ್ಹತೆಗಳಿಗಿಂತ ವ್ಯತ್ಯಾಸವಾಗಿರ್ಬೇಕು ಅಂತ. ಎಕ್ಸಾಮ್ ಫಾರ್ಮ್ ಫಿಲ್ ಮಾಡೋ ಟೈಮಿಗೆ ಆ ಬರಹಗಾರ ಯಾರು ಅಂತ ಹೇಳಿ ಅವರ ಹೆಸರನ್ನ ಆ ಫಾರ್ಮಲ್ಲಿ ಮೆನ್ಷನ್ ಮಾಡಿರಬೇಕು. ಎಕ್ಸಾಮ್ ಬರೆಯುವಾಗ ಈ ಅಂಗವೈಕಲ್ರು ಹೇಳುವಂತಹ ಮಾತನ್ನೇ ಆ ಎಕ್ಸಾಮಲ್ಲಿ ಆ ಬರಹಗಾರರು ಬರೀಬೇಕು. ತನ್ನ ಸ್ವಂತ ಬುದ್ಧಿಯಿಂದ ಉತ್ತರ ಕೊಡೋದನ್ನ ಆ ಇನ್ವಿಜಿಲೇಟರ್ ಏನಾದ್ರು ಕಂಡ್ರೆ ಅಂತವ್ರದ್ದು ಟರ್ಮಿನೇಟ್ ಆಗುವಂತಹ ಚಾನ್ಸಸ್ಗಳು ಇರುತ್ತೆ. ಚಲನಶೀಲ ಅಂಗವೈಕಲ್ಯ ಮತ್ತು ಸೆರೆಬ್ರಲ್ ಪಾಲ್ಸಿ ಹೊಂದಿರುವ ಅಭ್ಯರ್ಥಿಗಳಿಗೆ ಮಾರ್ಗಸೂಚಿ. ಲೋಕೋಮೋಟರ್ ಡಿಸಬಿಲಿಟಿ, ಚಲನಶೀಲ ಅಂಗವೈಕಲ್ಯ ಅಂದ್ರೆ ನಲ್ವತ್ತು ಪರ್ಸೆಂಟ್ ಡಿಸಬಿಲಿಟಿ ಇರಬೇಕು. ಆಮೇಲೆ ಅಂತ ಅಂಗವೈಕಲ್ಯ ಹೊಂದಿರೋಂಥ ವ್ಯಕ್ತಿಗಳಿಗೆ ಇಪ್ಪತ್ತು ನಿಮಿಷಗಳ ಕಾಲ ಪರಿಹಾರ ಸಮಯವನ್ನು ಕೊಡ್ತಾರೆ. ದೃಷ್ಟಿಹೀನ ಅಂಗವೈಕಲ್ಯ ಅಭ್ಯರ್ಥಿಗಳಿಗಿರುವಂಥ ಮಾರ್ಗಸೂಚಿ ನೋಡೋದಾದ್ರೆ ನಲ್ವತ್ತು ಪರ್ಸೆಂಟ್ ಅಂಗವೈಕಲ್ಯ ಇರಬೇಕು. ಆಮೇಲೆ ಪರೀಕ್ಷಾ ಸಮಯದಲ್ಲಿ ವರ್ಧಿತ ಫಾಂಟ್ನಲ್ಲಿ ವೀಕ್ಷಿಸೋದಕ್ಕೆ ಅವಕಾಶ ಇರುತ್ತೆ. ವರ್ಧಿತ ಫಾಂಟ್ ಅಂತ ಹೇಳಿದ್ರೆ ಮ್ಯಾಗ್ನಿಫೈಡ್ ಫಾಂಟ್ ಅಂತ ಹೇಳಿ ಇಂಗ್ಲಿಷಲ್ಲಿ ಕರೀತಾರೆ. ಈ ಅವಕಾಶ ಯಾರು ಅಂಗವೈಕಲ್ಯ ಹೊಂದಿರೋರೇ ಅಟೆಂಪ್ಟ್ ಮಾಡ್ತಾರಲ್ಲ ಅವರಿಗಿರೋದು. ಬರಹಗಾರರನ್ನು ಇಟ್ಕೊಂಡು ಎಕ್ಸಾಮ್ ಬರೆಯೋದಾದ್ರೆ ವರ್ಧಿತ ಫಾಂಟ್ನ ಅವಕಾಶ ಅವರಿಗೆ ಇರೋದಿಲ್ಲ. ಆಮೇಲೆ ಇಪ್ಪತ್ತು ನಿಮಿಷಗಳ ಕಾಲ ಪರಿಹಾರ ಸಮಯವನ್ನು ಕೂಡ ಅವರಿಗೂ ಕೊಡ್ತಾರೆ. ನೆಕ್ಸ್ಟ್, ಬೌದ್ಧಿಕ ಅಂಗವೈಕಲ್ಯ ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ಮಾರ್ಗಸೂಚಿ ನೋಡೋದಾದ್ರೆ ಇಂಟೆಲೆಕ್ಚುಯಲ್ ಡಿಸಬಿಲಿಟಿ ಅವರಿಗೆ ಶೇಕಡ ನಲವತ್ತು ಪರ್ಸೆಂಟ್ ಅಂಗವೈಕಲ್ಯ ಹೊಂದಿರಬೇಕು. ಈ ಕ್ಯಾಟಗರಿಯಲ್ಲಿ ಯಾರೆಲ್ಲ ಬರ್ತಾರಂತ ನೋಡೋದಾದ್ರೆ ಆಟಿಸಂ, ಬೌದ್ಧಿಕ ಅಂಗವೈಕಲ್ಯ, ನಿರ್ದಿಷ್ಟ ಕಲಿಕಾ ಅಂಗವೈಕಲ್ಯ, ಆಮೇಲೆ ಮಾನಸಿಕ ಅಸ್ವಸ್ಥ ಅಭ್ಯರ್ಥಿಗಳು ಬರ್ತಾರೆ. ಅವರಿಗೆ ಪ್ರತಿ ಗಂಟೆಗೆ ಇಪ್ಪತ್ತು ನಿಮಿಷಗಳ ಕಾಲ ಪರಿಹಾರ ಸಮಯವನ್ನು ಕೊಡಲಾಗುತ್ತೆ. ಹಾಗಾದ್ರೆ ಈಗ ನಲ್ವತ್ತು ಪರ್ಸೆಂಟ್ಗಿಂತ ಕಡಿಮೆ ಅಂಗವೈಕಲ್ಯ ಹೊಂದಿರೋರಿಗೆ ಏನ್ ರೂಲ್ಸ್ ಅಂತ ನೋಡೋದಾದ್ರೆ, ಬರಹಗಾರರನ್ನು ಇಟ್ಕೊಂಡು ಬರೆಯುವಂತಹ ವ್ಯಕ್ತಿಗಳಿಗೆ ಪ್ರತಿ ಗಂಟೆಗೆ ಇಪ್ಪತ್ತು ನಿಮಿಷಗಳಿಗಿಂತ ಕಡಿಮೆ ಇಲ್ಲದ ಪರಿಹಾರ ಸಮಯವನ್ನು ಕೊಡ್ ಕೊಡಲಾಗುತ್ತೆ. ಈಗ ಬರಹಗಾರರನ್ನು ಇಟ್ಕೊಂಡಿರೋರು ಒಂದು ಗಂಟೆಗಿಂತ ಕಡಿಮೆ ಸಮಯವನ್ನು ತಗೊಂಡ್ರೆ ಆ ಪರಿಹಾರದ ಸಮಯದ ಅವಧಿಯನ್ನ ಅನುಪಾತದ ಆಧಾರದ ಮೇಲೆ ಅನುಮತಿಸಲಾಗುತ್ತೆ. ಇನ್ನು ಇಂಟರ್ವ್ಯೂ ಟೈಮಿಗೆ ಯಾವ ದಾಖಲೆ ಎಲ್ಲ ತಗೊಂಡು ಹೋಗ್ಬೇಕಂತ ನೋಡೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದಾಗ ಆ ಡಾಕ್ಯುಮೆಂಟ್ ನಿಮಗೆ ಶೋ ಆಗುತ್ತೆ. ಇನ್ನು ಎಕ್ಸಾಮ್ ಟೈಮಿಗೆ ಯಾವ ದಾಖಲೆ ಎಲ್ಲ ತಗೊಂಡು ಹೋಗ್ಬೋದು ಅಂತ ನೋಡೋದಾದ್ರೆ Aadhaar card, PAN card, passport, driving licence ಅಥವಾ ವೋಟರ್ ಐಡೆಂಟಿಟಿ, ಬ್ಯಾಂಕ್ ಪಾಸ್ಬುಕ್ಕು, ಅದು ಅಟೆಸ್ಟೇಷನ್ ಆಗಿರಬೇಕು, ಅಥವಾ I D card ಶಾಲೆ ಅಥವಾ ಕಾಲೇಜಲ್ಲಿ ಕೊಟ್ಟಿರೋದು, ಗೆಸೆಟೆಡ್ ಆಫೀಸರ್ ಸೈನ್ ಮಾಡಿಕೊಟ್ಟಿರುವಂತಹ ಲೆಟರ್ಗಳು, ಈ ಥರ ತರ್ಬೋದು. ಆದರೆ ರೇಷನ್ ಕಾರ್ಡು, ಲರ್ನರ್ ಡ್ರೈವಿಂಗ್ ಲೈಸೆನ್ಸನ್ನು ಮಾತ್ರ ತರಕ್ಕಿಲ್ಲ. ಇದಿಷ್ಟು ಪಿ ಡಿ ಎಫ್ಗೆ ಬೇಕಾದಂತಹ ಮುಖ್ಯವಾದ ಮಾಹಿತಿಗಳು. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.